ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಅತಿ ದೊಡ್ಡ ಸುಳ್ಳೊಂದನ್ನ ಹೇಳಿ ಈಗ ಸಿಕ್ಕಾಕೊಂಡಿದ್ದಾರೆ, ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡಿದ್ದಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಅಂಥದ್ದೊಂದು ಬಿಗ್ ಡೆವಲಪ್ಮೆಂಟ್ ಆಗಿದೆ. ರಾಜ್ಯದ ಜನಕ್ಕೆ ಇದು ಆಘಾತಕಾರಿಯಾದ ಸುದ್ದಿ. ಸರ್ಕಾರವನ್ನ ಇಷ್ಟೆಲ್ಲ ಆದ ಮೇಲೂ ಜನ ಒಪ್ಪಿಕೊಳ್ಳಬೇಕಾ ಅನ್ನುವಂಥ ಅತಿ ದೊಡ್ಡ ಸುದ್ದಿ ಇದು. ಈ ಸುದ್ದಿ ನೋಡಿದ ಮೇಲೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಮಾಹಿತಿಯನ್ನ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಡೀಟೇಲ್ ಆಗಿ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಬರೆದು ತಿಳಿಸಿ. ಎಸ್ ವೀಕ್ಷಕರೇ, ಈಗಾಗಲೇ ಸರ್ಕಾರ ಅಭಿವೃದ್ಧಿ ಮಾಡ್ತಿದೆಯಾ ಇಲ್ವಾ? ಮುಖ್ಯಮಂತ್ರಿಗಳು ಅವ್ರ ಕುರ್ಚಿ ಉಳಿಸ್ಕೊಳ್ಳೋಕೆ ಸಮಸ್ಯೆಯಲ್ಲಿದ್ದಾರೆ. ಡಿ ಕೆ ಶಿವಕುಮಾರ್ ಅವ್ರ ಕುರ್ಚಿ ಪಡ್ಕೊಳ್ಳೋಕೆ ಪೈಪೋಟಿಯಲ್ಲಿದ್ದಾರೆ. ಸಚಿವರುಗಳಂತೂ ನೇರ ನೇರ ಎಚ್ ಕೆ ಪಾಟೀಲ್ರಿಂದ ಹಿಡಿದು ಪರಮೇಶ್ವರ್ ಅವರಿಂದ ಹಿಡಿದು ದೊಡ್ಡ ದೊಡ್ಡ ಮಂತ್ರಿಗಳೇ ಸರ್ಕಾರದಲ್ಲಿ ಏನೂ ಆಗ್ತಿಲ್ಲ ಅನ್ನೋದನ್ನು ಹೇಳ್ದಂಗೆ ಆಗ್ತಿದೆ. ಎಚ್ ಕೆ ಪಾಟೀಲ್ರು ಎಸ್ ಐ ಟಿ ಮತ್ತು ನಮ್ಮ ಸರ್ಕಾರ ಭ್ರಷ್ಟಾಚಾರದ ವಿರುದ್ಧ ಹೋರಾಡುವಲ್ಲಿ ವಿಫಲವಾಗಿದೆ ಅನ್ನೋದನ್ನು ಒಪ್ಕೊಂಡು ಪತ್ರ ಬರೀತಾರೆ. ಮತ್ತೊಂದ್ ಕಡೆ ಇವರು ಪರಮೇಶ್ವರ್ ಅವರು ಸಿದ್ದರಾಮಯ್ಯನವ್ರ ಹತ್ರ ಏನೂ ಇಲ್ಲ, ದುಡ್ಡಿಲ್ಲ ಅಂತಾರೆ. ಶಾಸಕರುಗಳೆಲ್ಲ ಬಂದು ಬಂದು ಅಭಿವೃದ್ಧಿ ಆಗ್ತಿಲ್ಲ, ಭ್ರಷ್ಟಾಚಾರ ತಾಂಡವವಾಡ್ತಿದೆ, ಲಂಚ ಕೊಡಬೇಕು ಅನ್ನೋದನ್ನ ಬಟ್ಟ ಬಯಲು ಮಾಡಿದ್ರು. ಬಿ ಆರ್ ಪಾಟೀಲ್ರು ಏನಂದ್ರು, ಗೋಪಾಲ್ ಕೃಷ್ಣ ಅವ್ರು ಏನಂದ್ರು, ಬೇಳೂರು ಗೋಪಾಲ್ ಕೃಷ್ಣ ಅವ್ರು ಏನಂದ್ರು, ಸುರ್ಜೇವಾಲ ಅವ್ರು ಬಂದು ಸಮಾಧಾನ ಮಾಡಿಬಿಟ್ಟು ಮಾತ್ರಕ್ಕೆ ಅದು ಸತ್ಯ ಏನು ಸುಳ್ಳಾಗಲ್ವಲ್ಲ. ಶಾಸಕರು ಮೊದಲ ಬಾರಿಗೆ ನಾವು ನೋಡ್ತಿರೋದು ಈ ಥರ ಸಚಿವರ ವಿರುದ್ಧ ಶಾಸಕರ ಅಸಮಾಧಾನ ಕಾಮನ್, ಅದು ತಮ್ಮ ಕೈಗೆ ಸಿಗಲ್ಲ. ಬಟ್ ಸರ್ಕಾರನೇ ಸರಿ ಇಲ್ಲ, ಸರ್ಕಾರದಲ್ಲಿ ಏನೂ ಆಗ್ತಿಲ್ಲ, ನಮ್ಮ ಆಡಳಿತ ವ್ಯವಸ್ಥೆ ಫೇಲ್ ಆಗಿದೆ ಅನ್ನೋದನ್ನ ಕಾಂಗ್ರೆಸ್ನ ಶಾಸಕರು, ಆಡಳಿತ ಪಕ್ಷದ ಶಾಸಕರೇ ಈ ರೀತಿ ಓಪನ್ ಆಗಿ ಹೇಳ್ತಿರೋದು ಬಹುಶಃ ಇದನ್ನ ನೋಡೋಕೆ ಸಿಗದಿರುವಂಥ ಒಂದು ದೃಶ್ಯ. ಯಾರೋ ಒಬ್ಬ ರೆಬಲ್ ಮಾತಾಡೋದಿರತ್ತೆ, ಬಟ್ ಬಹುತೇಕ ಶಾಸಕರು ಈ ಥರ ಮಾತಾಡ್ತಾರೆ ಅಂದ್ರೆ ಅದು ಅತ್ಯಂತ ಅಪರೂಪದ ದೃಶ್ಯ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಈ ಸಲ ನೋಡೋಕೆ ಸಿಗ್ತಿರೋದು. ಆದ್ರೆ ಈಗ ಅದಕ್ಕಿಂತ ಶಾಕಿಂಗ್ ನ್ಯೂಸ್ ಇದು. ಸಿದ್ದರಾಮಯ್ಯನವರು ದೊಡ್ಡ ಸುಳ್ಳು ಹೇಳಿ ಈಗ ಸಿಕ್ಕಾಕೊಂಡಿದ್ದಾರೆ ನೋಡಿ. ಏನ್ ಮಾಡ್ಬೇಕಾಗಾದ್ರೆ ಈಗ ಏನು ಶಿಕ್ಷೆ ಇದಕ್ಕೆ ಅನ್ನೋದು ಅರ್ಥ ಆಗ್ತಿಲ್ಲ. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಪ್ರಜೆಗಳ ಕೈಯಲ್ಲೇ ಎಲ್ಲ ಇರುತ್ತೆ ಅಂತಾರೆ, ಬಟ್ ಇಷ್ಟು ದೊಡ್ಡ ಸತ್ಯ ಈಗ ಓಪನ್ ಆದ ಮೇಲೆ ಜನ ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ನೋಡಿ, ಇವರು ದೊಡ್ಡ ಪೋಸ್ಟಲ್ಲಿರೋರು, ಮುಖ್ಯಮಂತ್ರಿ ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರು ಮತ್ತು ಸೀನಿಯರ್ ಎಮ್ ಎಲ್ ಎ, ಮಾಜಿ ಮಿನಿಸ್ಟರು ಬಸವರಾಜ ರಾಯರೆಡ್ಡಿ ಅವರು ಒಂದು ಸರ್ಕಾರದ ಅತಿ ದೊಡ್ಡ ರಹಸ್ಯವನ್ನ, ಸಿದ್ದರಾಮಯ್ಯನವರು ಹೇಳಿದಂಥ ದೊಡ್ಡ ಸುಳ್ಳನ್ನ ಎಕ್ಸ್ಪೋಸ್ ಮಾಡಿದ್ದಾರೆ. ಅದೇನು ಅನ್ನೋದನ್ನ ನೋಡ್ತಾ ಹೋಗೋಣ. ಸಿದ್ದರಾಮಯ್ಯನವರು ಹೇಗೆ ತಗ್ಲಾಕೊಂಡಿದ್ದಾರೆ ನೋಡಿ. ಒಂದು ಕಾರ್ಯಕ್ರಮ ನಡೆದಿದೆ, ಶಾಸಕ ಬಸವರಾಜ ರಾಯರೆಡ್ಡಿ ಅವರು ಎಲ್ಲಿದು? ಕೊಪ್ಪಳ ಜಿಲ್ಲೆಯಲ್ಲಿ, ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ರಾವಣಿಕದಲ್ಲಿ ಶನಿವಾರ ಪ್ರೌಢಶಾಲೆ ಕಟ್ಟಡ ಉದ್ಘಾಟನೆ ಕಾರ್ಯಕ್ರಮ ಇತ್ತು. ಅಲ್ಲಿ ರಾಯರೆಡ್ಡಿ ಅವರು ಮಾತಾಡಿದ್ದಾರೆ. ಪಾಪ ಅಲ್ಲಿ ಯಾರೋ ಒಬ್ಬರು ರೈತರು ಬಂದಿದ್ದಾರೆ, ನಮ್ಮ ಹೊಲಕ್ಕೆ ಹೋಗೋಕೆ ರಸ್ತೆನೇ ಇಲ್ಲ ಸ್ವಾಮಿ, ಒಂದು ರಸ್ತೆ ಮಾಡಿಸ್ಕೊಡ್ತೀರಾ ಅಂತ ಕೇಳಿದ್ದಾರೆ. ಅದಕ್ಕೆ ಬಸವರಾಜ ರಾಯರೆಡ್ಡಿ ಅವರು ಕೊಟ್ಟಿರುವ ಉತ್ತರ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಇದು ರಾಷ್ಟ್ರ ಮಟ್ಟದಲ್ಲಿ ಈಗ ಬಿಹಾರದ ಎಲೆಕ್ಷನ್ ಅಲ್ಲಿ ಬೇರೆ ಗ್ಯಾರಂಟಿ ಘೋಷಣೆ ಮಾಡ್ತಿದ್ದಾರೆ. ಸ್ಯಾನಿಟರಿ ಪ್ಯಾಡ್ ಮೇಲೆ ಬರೆದು ಕಳಿಸಿದಾರಲ್ಲ, ನೋಡಿದಿರಿ ನೀವು, ಎಲ್ಲ ಕಡೆ ಗ್ಯಾರಂಟಿ ಘೋಷಣೆ ಮಾಡ್ತಿದ್ದಾರೆ. ಅಲ್ಲಿಗೂ ಇದು ತಲುಪತ್ತೆ, ಎಲ್ಲರಿಗೂ ಅಸ್ತ್ರವಾಗುವಂತಾಗಿದೆ ನೋಡಿ. ನಿಮ್ಗೆ ಅಕ್ಕಿ ಬೇಡ ಅಂದ್ರೆ ರಸ್ತೆ ಮಾಡಿಸ್ಕೊಡೋಣ, ನಿಮ್ಗೆ ಅಕ್ಕಿ ಬೇಡ ಇನ್ನೊಂದು ಬೇಡ, ಆ ಹಣದಲ್ಲೇ ರಸ್ತೆ ಅಭಿವೃದ್ಧಿ ಮಾಡಿಸೋಣ ಬಿಡಿ. ನಿಮಗೆ ಇದೆಲ್ಲ ಬೇಕು ಅಂದ್ರೆ ರಸ್ತೆ ಕೊಡೋಕ್ಕಾಗಲ್ಲ, ರಸ್ತೆನೇ ಬೇಕು ಅಂದ್ರೆ ಅಕ್ಕಿ ಎಲ್ಲ ನಿಂತು ಬಿಡ್ ನಿಲ್ಲಿಸ್ಬಿಡ್ತೀವಿ, ಬಂದಾಗ್ತಾವಾ ಅಂತ ಮುಖ್ಯಮಂತ್ರಿ ಆರ್ಥಿಕ ಸಲಹೆಗಾರ ಬಸವರಾಜ ರಾಯರೆಡ್ಡಿ ಅವರು ಎಂಥ ಮಾತಾಡಿದ್ದಾರೆ ಅಂದ್ರೆ ಎರಡನ್ನೂ ಮಾಡೋಕ್ ಸಾಧ್ಯವಿಲ್ಲ ಅನ್ನೋದನ್ನ ಮುಖ್ಯಮಂತ್ರಿಗಳು ಹೇಳಿದ ಅತಿ ದೊಡ್ಡ ಸುಳ್ಳನ್ನ ಈಗ ತೆರೆದಿಟ್ಟಿದ್ದಾರೆ. ಸಿ ಎಂ ಏನಂತಾರೆ, ಏ ಎಲ್ಲ ಡೆವಲಪ್ಮೆಂಟ್ ಆಗ್ತಿದೆ ಅಂತ. ಆದ್ರೆ ಬಸವರಾಜ ರಾಯರೆಡ್ಡಿ ಅವರು ಎಂಥ ಶಾಕ್ ಕೊಟ್ಟಿದ್ದಾರೆ ನೋಡಿ, ಏನೂ ಆಗ್ತಿಲ್ಲ ಅಭಿವೃದ್ಧಿ ಅಂತ ಆಯ್ತಲ್ಲಿಗೆ. ಗ್ಯಾರಂಟಿಯನ್ನ ಸದ್ಯ ಅರ್ಧಂಬರ್ಧ ಕೊಡ್ತಿದ್ದಾರೆ, ಯಾಕಂದ್ರೆ ಒಂದ್ಸಲ ಬಂದ್ರೆ ಇನ್ನೊಂದ್ಸಲ ಬರಲ್ಲ. ಅದನ್ನೂ ಕೂಡ ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು, ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಅವರೆಲ್ಲ ಕ್ಲಿಯರ್ ಆಗಿ ಹೇಳಿದ್ದಾರೆ. ಏನ್ ತಿಂಗಳು ತಿಂಗಳು ಕೊಡ್ತೀವಿ ಅಂತ ಬರೆದು ಕೊಟ್ಟಿದ್ವಾ ನಿಮ್ಗೆ? ಆದಾಗ ಕೊಡ್ತೀವಿ. ಗುತ್ತಿಗೆದಾರರಿಗೆ ಈಗ ಟೆಂಡರ್ ತಗೊಂಡ್ರೆ ಯಾವಾಗ ಅವ್ರಿಗೆ ಹಣ ಬರೋದು? ಮೂರು ತಿಂಗಳು, ಮೂರು ವರ್ಷ, ಆರು ವರ್ಷ. ಹಾಗೆ ಇದೂನು ಆರು ವರ್ಷ ಸರ್ಕಾರನೇ ಇರಲ್ಲ. ಅದು ಎಕ್ಸಾಂಪಲ್ ಕೊಟ್ಟಿದ್ದು ಡಿ ಕೆ ಶಿವಕುಮಾರ್ ಅವರು, ಆರು ವರ್ಷ ಆದ್ಮೇಲೆ ಕೊಡ್ತೀವಿ ಅಂತ. ಅದ್ರ ಅರ್ಥ ಗೊತ್ತಿಲ್ಲ. ಒಟ್ನಲ್ಲಿ ಗ್ಯಾರಂಟಿ ಹಣ ತಿಂಗ್ ತಿಂಗಳು ಹಾಕ್ತೀವಿ ಅಂತ ನಾವು ಪ್ರಾಮಿಸೇ ಮಾಡಿರ್ಲಿಲ್ಲ. ಗೃಹಲಕ್ಷ್ಮಿ ಹಣ ಪ್ರತಿ ತಿಂಗಳೆಲ್ಲ ಬರಲ್ಲ ಅಂತ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದಾರೆ, ಸತೀಶ್ ಜಾರಕಿಹೊಳಿ ಅವರು ಹೇಳಿದ್ದಾರೆ. ಇಷ್ಟೆಲ್ಲವನ್ನು ನೋಡಿದ್ದೀವಿ. ಆದ್ರೆ ಗ್ಯಾರಂಟಿ ಅಂತೂ ನಿಲ್ಲಿಸಿಲ್ಲ ಇವರು. ಐದು ಸ್ಕೀಮು ಇದೆ ಇದೆ ಅನ್ಕೊಂಡೆ ಮುಂದಕ್ಕೆ ಹೋಗ್ತಿದ್ದಾರೆ, ನಾಳೆ ಬರುತ್ತೆ ನಾಡಿದ್ದು ಬರುತ್ತೆ ಅನ್ಕೊಂಡು. ಸೊ ಗ್ಯಾರಂಟಿಯು ಅರ್ಧಂಬರ್ಧ, ಗ್ಯಾರಂಟಿ ಕಾರಣದಿಂದ ಅಭಿವೃದ್ಧಿ ಶೂನ್ಯ. ಈಗ ಶಾಸಕರೆಲ್ಲ ಹೇಳಿದಾಗ ಡೌಟ್ ಆಗ್ತಿತ್ತು. ಆರ್ಥಿಕ ಸಲಹೆಗಾರ ಪೋಸ್ಟಲ್ಲಿರೋರು ಇವರು ಬಸವರಾಜ ರಾಯರೆಡ್ಡಿ ಅವರು ಹಿಂದೇನೂ ಹೇಳಿದ್ರು, ಕರ್ನಾಟಕ ಭ್ರಷ್ಟಾಚಾರದಲ್ಲಿ ನಂಬರ್ ಒನ್ ಆಗಿದೆ. ನೋಡಿ ಎಷ್ಟು ದೊಡ್ಡ ವಿಚಾರ ಇದು ಅಂತ. ಯಾರು ಸೀರಿಯಸ್ ಆಗಿ ತಗೊಳ್ಳೇ ಇಲ್ಲ. ಪ್ರತಿಪಕ್ಷಗಳು ಒಂದೆರಡು ಸಲ ಮಾತಾಡ್ತಾರೆ, ಬಿಟ್ಬಿಡ್ತಾರೆ. ಬಟ್ ಆಡಳಿತ ಪಕ್ಷದ ಆರ್ಥಿಕ ಸಲಹೆಗಾರರಾಗಿರುವಂಥ ಒಬ್ರು senior M L A Karnataka ಭ್ರಷ್ಟಾಚಾರದಲ್ಲಿ ನಂಬರ್ ಒನ್ ಅಂದ್ರು. ಗ್ಯಾರಂಟಿಯಿಂದಾಗಿ ನನ್ನ ಕ್ಷೇತ್ರಕ್ಕೇನೋ ನಾನು ಸಿ ಎಂ ಪಕ್ಕದಲ್ಲೇ ಇರ್ತೀನಿ, ದುಡ್ಡು ತಗೊಂಡ್ ಬರ್ತೀನಿ, ಬಟ್ ಯಾವುದೇ ಕ್ಷೇತ್ರಕ್ಕೆ, ನನ್ನ ಕ್ಷೇತ್ರ ಬಿಟ್ಟು ಯಾವುದೇ ಕ್ಷೇತ್ರಕ್ಕೂ ಅನುದಾನ ಇಲ್ಲ, ಅಭಿವೃದ್ಧಿ ಇಲ್ಲ ಅನ್ನುವ ಬಿಗ್ ಅನೌನ್ಸ್ಮೆಂಟ್ನ ಮೊಳಗಿಸಿದ್ರು ಇದೇ ಬಸವರಾಜ ರಾಯರೆಡ್ಡಿ ಅವರು. ಮತ್ತು ಗ್ಯಾರಂಟಿ ಸರ್ಕಾರಕ್ಕೆ ನಿಜವಾಗಿಯೂ ಬರ್ಡನ್ ಆಗಿದೆ ಅನ್ನೋದನ್ನ ಒಪ್ಪಿಕೊಂಡಿದ್ರು ಇದೇ ಬಸವರಾಜ ರಾಯರೆಡ್ಡಿ ಅವರು. ಇವರೊಬ್ರು ಬುದ್ಧಿವಂತ ನಾಯಕ, ಕಾಂಗ್ರೆಸ್ನಲ್ಲಿ ಬಹಳ ಚತುರ ರಾಜಕಾರಣಿ. ನಾವೇನ್ ಕಡಿಮೆ ಇದ್ದೀವ ಸಿ ಎಂಗೆ ಅಂತಾರೆ ಓಪನ್ ಆಗಿ. ಅಂತಹ ಒಬ್ರು ಬಸವರಾಜ ರಾಯರೆಡ್ಡಿ ಅವರು ಹೇಳ್ತಿದ್ದಾರೆ, ರಸ್ತೆ ಬೇಕಪ್ಪ ನಿಮ್ಗೆ, ರಸ್ತೆ ಮಾಡ್ಕೊಳ್ಳೋಣ, ಅನ್ನ ಬಂದಾಗತ್ತೆ ಓಕೆನಾ, ಅಕ್ಕಿ ಕೊಡೋದು ಬಂದಾಗತ್ತೆ, ಸ್ಕೀಮ್ಗಳೆಲ್ಲ ಬಂದಾಗತ್ತೆ ಅಂತ ಓಪನ್ ಆಗಿ ಘೋಷಣೆ ಮೊಳಗಿದೆ. ಆ ಮೂಲಕ ಸರ್ಕಾರ ಅತಿ ದೊಡ್ಡ ಸುಳ್ಳನ್ನ ಹೇಳಿ ಅಧಿಕಾರಕ್ಕೆ ಬಂದಿದೆ ಅನ್ನೋದು ಬಟಾ ಬಯಲಾಗಿದೆ. ಮತ್ತು ಇದೇ ಸತ್ಯವಾಗಿದ್ರೆ ಯಾಕೆ ಹೇಳಲಿಲ್ಲ ನೀವು?
ಆ ರೊಕ್ಕದಾಗ ಇದನ್ನ ಮಾಡಿ ಕೊಟ್ಬಿಡ್ತೇವೆ. ಸರಿ ಮಾಡೋಣ, ಅಕ್ಕಿ ಬೇಡ ನಮ್ಗೇನು ಬೇಡ್ರಿ, ಹಳ್ಳಿ ರಸ್ತೆ ಮಾಡ್ರಿ ಅಂದ್ರೆ ಅದನ್ನ ಮಾಡಿಸ್ಬಿಡ್ತೇವೆ. ಸಿದ್ದರಾಮಯ್ಯಗೆ ಸಲಹೆ ಕೊಟ್ಟು ಬಿಡ್ತೇನೆ, ನಮ್ಮ ಜನ ಬೇಡ ಅಂತಾರ್ರಿ ಅಂತೇಳಿ ಹೇಳ, ನಿಂದ ಹೆಸರು ಹಾಕಿಬಿಡ್ತೇನೆ ಅಲ್ಲಿ.
ನಾವು ಬ್ಯಾಡ ಅನ್ನಂಗಿಲ್ಲ ಸರ, ಬ್ಯಾಡ ಅನ್ನಂಗಿಲ್ಲ ನಾವು. ದಾರಿ ಮಾಡಿಕೊಡ ಅಂತ ಹೇಳ್ತೀವ್ರಿ. ಅವ್ರಿಗೆ ಪಗಾರ ಮಾಡಿರಿ, ನಾವು ಹೊಲಕ್ಕೆ ಹೋಗಕ್ಕೆ ಸ್ವಲ್ಪ ದಾರಿ ಮಾಡಿಕೊಡ್ರಿ ನಮ್ಗೆ ಇಷ್ಟ ಮಾಡಿ.
ಮಾಡೋಣ, ಮುಂದಿನ ದಿನಮಾನ ಮಾಡಿಕೊಡ್ತೇನೆ.
ಅವ್ರು ಹೇಳ್ತ ನೋಡ್ರಿ.
ಸ್ವಲ್ಪ ಅರ್ಜಿ ತಡಿ, ಇನ್ನೂ ಮೂರು ವರ್ಷ ಐತೆ ಹಳ್ಳಿ ಹೋ ರಸ್ತೆ ಮಾಡ್ಸೋಣ. ಇವೇನಾಗಿದೆ, ಈ ರೋಡ್ ಡಾಂಬರ್ ಮಾಡ್ಬೇಕು, ಅದು ಮಾಡ್ಬೇಕು, ಸ್ವಲ್ಪ ಕಷ್ಟ. ಗ್ರಾಮೀಣ ರಸ್ತೆಗಳು ಭಾಳ ಅದಾವ, ಭಾಳ ಕಷ್ಟ, ಮಾಡಿಕೊಡ್ತೇನೆ.
ನಾವು ಅಕ್ಕಿ ಕೊಡ್ತೀವಿ, ಬೇಳೆ ಕೊಡ್ತೀವಿ, ಗ್ಯಾರಂಟಿ ಕೊಡ್ತೀವಿ, ಬಸ್ ಫ್ರೀ ಆಗಿ ಕೊಡ್ತೀವಿ, ಆದಾಗ ನೆನಪಾದಾಗ ಸಾಧ್ಯ ಆದಾಗ ಟೈಮ್ ಸಿಕ್ಕಾಗ ಗ್ಯಾರಂಟಿ ದುಡ್ಡು ಹಾಕ್ತೀವಿ, ಅಂದರೆ ಈ ಗೃಹಲಕ್ಷ್ಮಿ ಅದು ಇದು ಹಾಕ್ತೀವಿ. ಒಬ್ಬೊಬ್ರಿಗೆ ಒಂದೊಂದು ರೀತಿಯಲ್ಲಿ ವಿದ್ಯುತ್ತು ಎಂಥದ್ದು ಗೃಹಜ್ಯೋತಿ ಅರ್ಧ ಒಬ್ರಿಗೆ ಅರ್ಧ ಹಾಕ್ತೀವಿ, ಒಬ್ರಿಗೆ ಫುಲ್ ಹಾಕ್ತೀವಿ. ಅದು ಹೇಳಿದ್ದಾರೆ ಈ ಓನರ್ಸ್ ಎಲ್ಲ ಬಾಡಿಗೆದಾರರು ಕೂಡ ಗೃಹ ಗೃಹ ಗೃಹಜ್ಯೋತಿ ಪಡ್ಕೊಳ್ತಿದ್ದಾರೆ, ಅದೆಲ್ಲ ಕಟ್ಟು ಮಾಡ್ತೀವಿ ಅಂತಾನೂ ಹೇಳಿದ್ದಾರೆ. ಈಗಾಗಲೇ ಬಸವರಾಜ ರಾಯರೆಡ್ಡಿ ಅವರೇ ಹೇಳಿದ್ದಾರೆ, ಅದಕ್ಕೆ ರೆಡಿ ಆಗ್ತಿದೆ ಯೋಜನೆ ಅಂತ, ಎಲ್ಲರಿಗೂ ಕೊಡ್ತೀವಿ ಅಂತ ತಾನೇ ಹೇಳಿದ್ದು ಮೊದಲು. ಈಗ ಓನರು ಬಾಡಿಗೆ ಕೊಟ್ಟವ್ರಿಗೆಲ್ಲ ಕೊಡಲ್ಲ ಅಂತಿದ್ದಾರೆ, ಅದೆಲ್ಲ ನೋಡಿದೀವಲ್ಲ. ಅದರ ನಡುವೆ ಈಗ ಹೇಳ್ತಿರೋದು ರಸ್ತೆ ಮಾಡಿಸ್ಬೇಕಂದ್ರೆ ಡೆವಲಪ್ಮೆಂಟ್ ವರ್ಕ್ ಮಾಡ್ಬೇಕಂದ್ರೆ ಗ್ಯಾರಂಟಿ ನಿಲ್ಸಕ್ ಸಿದ್ದರಾಮಯ್ಯನವ್ರಿಗೆ ಹೇಳ್ತೀವಿ ಅಂತ, ಮಹಿಳೆಯರಿಗೆ ಹಣ ಕೊಡ್ತಾ ಇದ್ದೀವಿ, ನಮಗೆ ರಸ್ತೆ ಮಾಡ್ಕೊಡಿ ಅಂತ ಕೇಳಿದಾಗ ಇನ್ನೂ ಮೂರು ವರ್ಷ ಸಮಯ ಇದೆ ಅಂತ ಹೇಳ್ತಿದ್ದಾರೆ ಶಾಸಕ. ಅಂದ್ರೆ ಏನರ್ಥ? ಇನ್ನೂ ಮೂರು ವರ್ಷ ಸಮಯ ಇದೆ ಅಂದ್ರೆ ಎಲೆಕ್ಷನ್ ಟೈಮಲ್ಲಿ ಮಾಡಿಸ್ತೀನಿ ಅಂತ ಅರ್ಥನಾ, ಅಥವಾ ಯಾವ ಅರ್ಥನೋ ಇದು ಗೊತ್ತಾಗ್ತಿಲ್ಲ. ನಿಮ್ಗೆ ರಸ್ತೆ ಬೇಕಂದ್ರೆ ಅಕ್ಕಿ ಬಂದ್ ಮಾಡೋಕ್ ಸಿ ಎಂಗೆ ಹೇಳ್ತೀನಿ ಅಂತ ನೇರವಾಗಿ ಹೇಳಿದ್ದಾರೆ. ಒಬ್ರು ಶಾಸಕರು ಈ ರೀತಿ ಪಬ್ಲಿಕ್ಕಲ್ಲಿ ನಿಂತ್ಕೊಂಡು ಮಾತಾಡೋ ಧೈರ್ಯ ತೋರ್ತಿದ್ದಾರಲ್ಲ, ಅದೇ ನಮ್ಮ ಪ್ರಜಾಪ್ರಭುತ್ವದಲ್ಲಿ ಆಶ್ಚರ್ಯ ಆಗ್ತಿರೋದು. ಇದೇ ವೇಳೆ ಆರ್ಥಿಕ ಪರಿಸ್ಥಿತಿಯ ಬಗ್ಗೆ ನನಗೆ ಮತ್ತು ಸಚಿವ ಕೃಷ್ಣ ಬೈರೇಗೌಡರಿಗೆ ಮಾತ್ರ ಚೆನ್ನಾಗಿ ಗೊತ್ತಿದೆ ಅಂತಾರೆ. ಇನ್ಫ್ಯಾಕ್ಟ್ ಕೃಷ್ಣ ಬೈರೇಗೌಡರು ಕೂಡ ಹೇಳಿದ್ರು ಭ್ರಷ್ಟಾಚಾರ ಅದು ಇದು ಈ ಇದ್ರ ಬಗ್ಗೆ ಮೊನ್ನೆ ಬಿ ಆರ್ ಪಾಟೀಲ್ ಹೇಳಿಲ್ವಾ, ಕೃಷ್ಣ ಬೈರೇಗೌಡರು ಹೇಳಿದ್ದು ಯಾರಿಗೂ ಕಾಣಲೇ ಇಲ್ಲ. ನನ್ನನ್ನು ಯಾಕೆ ಟಾರ್ಗೆಟ್ ಮಾಡ್ತಿದ್ದೀರಿ ಅಂತ ಬಿ ಆರ್ ಪಾಟೀಲ್ರು ಮಾತಾಡಿದ್ರು. ನಾನೊಬ್ಬ ಶಾಸಕ, ನನ್ನನ್ನು ಟಾರ್ಗೆಟ್ ಮಾಡ್ತಿದ್ದೀರಿ, ಮಿನಿಸ್ಟ್ರೇ ಮಾತಾಡಿದಾರಲ್ಲ ಅಂತ. ನೋಡಿ ಈಗ ಹೇಳ್ತಿದ್ದಾರೆ ನಮಗಿಬ್ರಿಗೆ ಸರಿಯಾಗಿ ಗೊತ್ತಿದೆ, ಯಾರಿಗೂ ಅರ್ಥ ಮಾಡ್ಕೊಂಡಿಲ್ಲ ಅಂತನೋ ಅಥವಾ ಯಾರಿಗೂ ಗೊತ್ತೇ ಮಾಡಿಲ್ಲ ಸಿ ಎಂ ಅಂತಾನೋ. ಒಟ್ನಲ್ಲಿ ಆರ್ಥಿಕ ಸಲಹೆಗಾರರೂ ಆಗಿರೋದ್ರಿಂದ ಅವರು ಬಹುದೊಡ್ಡ ಸತ್ಯ ಮುಚ್ಚಿಟ್ಟಿದ್ದ ಅಥವಾ ಬಚ್ಚಿಟ್ಟಿದ್ದ ಸೀಕ್ರೆಟು, ಸುಳ್ಳು ಹೇಳಿದ್ದು ಎಲ್ಲ ತೆರೆದುಕೊಂಡಿದೆ. ಹಾಗಾದರೆ ಮುಖ್ಯಮಂತ್ರಿಗಳು ಅದಕ್ಕೆ ಆನ್ಸರ್ ಮಾಡದೇ ಇರೋಕ್ಕಾಗುತ್ತಾ? ಸಿ ಎಂ ಸಿದ್ದರಾಮಯ್ಯನವರೇ, ಇಷ್ಟು ದೊಡ್ಡ ಸತ್ಯವನ್ನ ನಿಮ್ಮ ಆರ್ಥಿಕ ಸಲಹೆಗಾರರು ತೆರೆದಿಟ್ಟಿದ್ದಾರೆ ಅಂದಮೇಲೆ ಇದು ನೈತಿಕ ಹೊಣೆ ಹೊರಬೇಕಾದ ವಿಚಾರ ಅಲ್ವಾ? ಕಾಂಗ್ರೆಸ್ ಹೈಕಮಾಂಡ್ ಇದರ ಕಡೆಗೆ ಗಮನ ಹರಿಸಬೇಕು. ಕೊನೆ ಗ್ಯಾರಂಟಿನಾದರೂ ನಿಲ್ಲಿಸಿ ಅಭಿವೃದ್ಧಿ ಮಾಡಬೇಕು. ಯಾಕಂದ್ರೆ ಗ್ಯಾರಂಟಿ ಮುಖ್ಯ ಅಲ್ಲ, ಅದು ಶಾಶ್ವತವೂ ಅಲ್ಲ, ಅದರಿಂದ ಜನರ ಜೀವನ ಬದಲಾಗೋದೂ ಇಲ್ಲ. ಅಕ್ಕಿ ಕೊಡಿಬೇಕಿದ್ರೆ, ಅಕ್ಕಿ ಒಂದು ಕೊಡಿಬೇಕಿದ್ರೆ ಉಳಿದಿದ್ದೆಲ್ಲ ನೆಚ್ಚಿಕೊಂಡು ಯಾರೂ ಬದುಕ್ತಿಲ್ಲ, ಅದು ಟೈಮಿಗೆ ಸರಿಯಾಗಿ ಬರ್ತಾನೂ ಇಲ್ಲ, ಅದರಿಂದ ಖಂಡಿತ ಯಾರೂ ಉದ್ಧಾರ ಆಗ್ತಿಲ್ಲ. ಬಿ ಜೆ ಪಿಯವ್ರಿಗೆ ಅದು ತಾಕತ್ತಿಲ್ಲ ಹೇಳೋದಕ್ಕೆ, ಕೇಳಿದ ತಕ್ಷಣ ಇವರೇನಾದ್ರು ಬಿಜೆಪಿಯವರು ವಾಗ್ದಾಳಿ ನಡ್ಸೋಕೆ ಹೋದ ತಕ್ಷಣ ಸಿದ್ದರಾಮಯ್ಯನವರು ಒಂದೇ ಪ್ರಶ್ನೆ ಕೇಳೋದು, ಹಾಗಾದ್ರೆ ಗ್ಯಾರಂಟಿ ನಿಲ್ಲಿಸ್ಬಿಡೋದಾ, ತಾಕತ್ತಿದ್ರೆ ಹೇಳಿ ಅಂತಾರೆ. ಹೌದು, ನಿಮ್ಮ ಹತ್ರ ಕೊಡಕ್ಕಾಗ್ತಿಲ್ಲ ಸರಿಯಾಗಿ, ನಿಲ್ಲಿಸ್ಬಿಟ್ಟು ಅಭಿವೃದ್ಧಿ ಮಾಡಿ ಅಂತ ಹೇಳೋದಕ್ಕೂ ಕೂಡ ಆಗ್ತಿಲ್ಲ ನಮ್ಮ ಪ್ರತಿಪಕ್ಷಗಳಿಗೆ. ಇಂತಹ ಪರಿಸ್ಥಿತಿಯಲ್ಲಿ ರಾಜ್ಯದ ಜನರಾಗಿ ನಾವು ಏನು ಮಾಡಬೇಕು ಅನ್ನೋದಷ್ಟೇ ಈಗ ಎದ್ದಿರೋ ಪ್ರಶ್ನೆ. ಇದು ಬಹಳ ದೊಡ್ಡ ವಿಚಾರ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.